ನಮಸ್ಕಾರ. social tv ಸಮಾಜದ ಧ್ವನಿ ನೀತಿ ಸಂಹಿತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಚುನಾವಣಾ ದಿನಾಂಕ ಅತಿ ಶೀಘ್ರದಲ್ಲೇ ಜಾರಿಯಾಗಲಿದೆ. ಈ ಬಾರಿ ನೂರು ಕೋಟಿಗೂ ಹೆಚ್ಚು ಮತದಾರರು. ಭಾರತದಲ್ಲಿ ಕಳೆದ ಚುನಾವಣೆಯಲ್ಲಿ ತೊಂಬತ್ತೊಂದು ಕೋಟಿ ಮತದಾರರಿದ್ದರು. ಈ ಬಾರಿ ನೂರು ಕೋಟಿಗೂ ಹೆಚ್ಚು ಮತದಾರರು ಭಾರತದಲ್ಲಿ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ. ವಿಶ್ವದಲ್ಲೇ ದಾಖಲೆ ಬರೆಯುತ್ತೆ ಭಾರತ. ಚುನಾವಣೆ ದಿನಾಂಕ ಘೋಷಣೆ ಆದ ನಂತರ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುತ್ತೆ, ಕೋಡ್ ಆಫ್ ಕಂಡಕ್ಟ್. ಯಾರ್ಯಾರಿಗೆ ಚುನಾವಣಾ ನೀತಿ ಸಂಹಿತೆ ಅನ್ವಯ ಆಗುತ್ತೆ? ಎಲ್ಲ ರಾಜಕೀಯ ಪಕ್ಷದ ಅಭ್ಯರ್ಥಿಗಳಿಗೆ, ಸರ್ಕಾರದ ಎಲ್ಲ ಇಲಾಖೆಗಳು, ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು, ನಿಗಮ ಮಂಡಳಿಗಳು, ಸ್ಥಳೀಯ ಪೌರ ಸಂಸ್ಥೆಗಳು, ಸರ್ಕಾರದಿಂದ ಹಣ ಪಡೆದ ಸಂಸ್ಥೆಗಳಿಗೆ ಚುನಾವಣಾ ನೀತಿ ಸಂಹಿತೆ ಅನ್ವಯ ಆಗುತ್ತೆ. ಚುನಾವಣಾ ನೀತಿ ಸಂಹಿತೆ ರಾಜಕಾರಣಿಗಳಿಗೆ ಭಯ ಏಕೆ? ನೀತಿ ಸಂಹಿತೆ ಅಡಿಯಲ್ಲಿ ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡಬಾರದು ಅನ್ನೋದನ್ನು ನೋಡೋದಾದರೆ, ರಾಜ್ಯ ಸರ್ಕಾರ ಸಂಪುಟ ಸಭೆ ನಡೆಸಬಹುದು, ಆದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋ ಹಾಗಿಲ್ಲ. ಅಧಿಕಾರಿಗಳ ಜೊತೆ ಸಭೆ ನಡೆಸುವಂತಿಲ್ಲ. ಅಧಿಕಾರಿಗಳ ಜೊತೆ ಸಭೆ ನಡೆಸಬೇಕಾದ್ರೆ ಚುನಾವಣಾ ಆಯೋಗದ ಅನುಮತಿ ಪಡಿಬೇಕು. ಸಚಿವರು ತಮ್ಮ ಕ್ಷೇತ್ರ ಬಿಟ್ಟು ಹೊರಗೆ ಹೋಗಬೇಕಾದ್ರೆ ಚುನಾವಣಾ ಆಯೋಗದ ಅನುಮತಿಯನ್ನು ಪಡೆದಿರಬೇಕು. ಯಾವುದೇ ಕಾಮಗಾರಿ ಸಂಪೂರ್ಣವಾಗಿದ್ದರೆ ಅದನ್ನು ಅಧಿಕಾರಿಗಳು ಉದ್ಘಾಟನೆ ಮಾಡಬಹುದು. ಆದರೆ ಯಾವುದೇ ಹೊಸ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡೋ ಹಾಗಿಲ್ಲ, ಹೊಸ ಟೆಂಡರ್ ಕರೆಯೋ ಹಾಗಿಲ್ಲ. ಹಾಗೆ ಹಳೆ ಟೆಂಡರ್ ಕಂಪ್ಲೀಟ್ ಆಗಿದ್ರೂ ಅದಕ್ಕೆ ಹಣ ಕೂಡ ಬಿಡುಗಡೆ ಮಾಡೋ ಹಾಗಿಲ್ಲ. ಹೊಸ ಯೋಜನೆಗಳಿಗೂ ಕೂಡ ಹಣ ನೀಡುವಂತಿಲ್ಲ. ಸಚಿವರು, ಶಾಸಕರು ಸರ್ಕಾರಿ ವಾಹನ ಬಳಸೋ ಹಾಗಿಲ್ಲ. ಸರ್ಕಾರಿ ಗೆಸ್ಟ್ ಹೌಸನ್ನು ಕೂಡ ಬಳಸೋ ಹಾಗಿಲ್ಲ. ಬೆಳಗ್ಗೆ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೆ ಧ್ವನಿವರ್ಧಕಗಳ ಬಳಕೆ ಮಾಡಬಹುದು. ಧಾರ್ಮಿಕ ಸ್ಥಳಗಳು ಅಂದರೆ ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಮಸೀದಿ ಇರ್ಬೋದು, ಬೇರೆ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟ ಧಾರ್ಮಿಕ ಸ್ಥಳಗಳಲ್ಲಿ ಧರ್ಮವನ್ನು ಮುಂದಿಟ್ಕೊಂಡು ಪ್ರಚಾರ ಮಾಡೋ ಹಾಗಿಲ್ಲ. ಒಬ್ಬ ರಾಜಕಾರಣಿ ಮತ್ತೊಬ್ಬ ರಾಜಕಾರಣಿಯ ಕೆಲಸದ ಬಗ್ಗೆ ಟೀಕೆ ಮಾಡಬಹುದು, ಆದರೆ ವೈಯಕ್ತಿಕ ಟೀಕೆ ಹಾಗೂ ಕೋಮು ಸಂಘರ್ಷಕ್ಕೆ ಆಸ್ಪದ ನೀಡಬಾರದು. ಸಭೆ ಸಮಾರಂಭ ನಡೆಸಬೇಕು ಅಂದರೆ ಮೊದಲೇ ಪೊಲೀಸ್ ಹಾಗೂ ಚುನಾವಣಾ ಆಯೋಗದ ಪರ್ಮಿಷನ್ ತಗೋಬೇಕು. ಐವತ್ತು ಸಾವಿರಕ್ಕೂ ಹೆಚ್ಚು ಹಣ ತೆಗೆದುಕೊಂಡು ಹೋಗೋ ಹಾಗಿಲ್ಲ. ಮತದಾನ ಶುರುವಾಗುವ ನಲವತ್ತೆಂಟು ಗಂಟೆಗಳ ಮೊದಲು ಬಹಿರಂಗ ಪ್ರಚಾರವನ್ನು ನಿಲ್ಲಿಸಬೇಕು. ಮನೆ ಮನೆಗೆ ಹೋಗಿ ಬೇಕಿದ್ರೆ ವೋಟ್ ಕೇಳಬಹುದು. ಮತದಾನದ ದಿನ ಹಾಗೂ ಮತದಾನದ ಹಿಂದಿನ ದಿನ ಯಾವುದೇ ಮದ್ಯ ಮಾರಾಟ ಮಾಡಲು ಅವಕಾಶ ಇಲ್ಲ. ಮತಗಟ್ಟೆಯ ಬಳಿ ಯಾವುದೇ ಪಕ್ಷ ಸೂಚಕ ಚಿಹ್ನೆಗಳನ್ನು ಇಟ್ಟುಕೊಂಡು ಪ್ರಚಾರ ಮಾಡುವ ಹಾಗಿಲ್ಲ. ನೂರು ಮೀಟರ್ ದೂರದಲ್ಲಿ ಅಭ್ಯರ್ಥಿ ಪರ ಕಾರ್ಯಕರ್ತರು ಅಭ್ಯರ್ಥಿ ಮತ ಯಾಚಿಸಬಹುದು. ವೀಕ್ಷಕರೇ, ಇದಾಗಿತ್ತು ಮಾದರಿ ನೀತಿ ಸಂಹಿತೆ ವಿಚಾರ. ನೋಡ್ತಾ ಇರಿ social tv, ಇದು ಸಮಾಜದ ಧ್ವನಿ. ನಮಸ್ಕಾರ.